ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಯೂಟ್ಯೂಬ್ ಲೈವ್ ಮಾಡ್ಕೊಂಡು ಕೂತ್ಕೊಂಡು ಮಾರ್ಕೆಟ್ ಇಲ್ಲಿಂದ ಇಲ್ಲಿಗೆ ಜಾಕ್ಪಾಟ್ ಹೊಡೆಯುತ್ತೆ, ಇಲ್ಲಿಂದ ಇಲ್ಲಿಗೆ ರಾಕೆಟ್ ಹೊಡೆಯುತ್ತೆ ಅಂತ ಸ್ಟೋರಿಗಳನ್ನ ಹೇಳ್ಕೊಂಡು ಕೂತ್ಕೊಳ್ಳಲ್ಲ. ನನಗೇನು ಗೊತ್ತಿದೆ ಅದನ್ನು ಕಲಿಸ್ತಾ ಇದ್ದೀನಿ. ಇವತ್ತಿಂದ ನಂದು ಫ್ರೆಶ್ ಬ್ಯಾಚ್ ಬ್ಯಾಚು ಸ್ಟಾರ್ಟ್ ಆಗುತ್ತೆ. ಜಾಯ್ನ್ ಆಗಿ ಕಲೀರಿ. ಕಲ್ತ್ರೇ ನಿಮಗೂ ಕೂಡ ಈಸಿ ಆಗೋದು, ಇಲ್ಲ ಅಂದರೆ ನಿಮಗೂ ಕೂಡ ಟಫ್ ಆಗೇ ಆಗುತ್ತೆ. ಹಾಗಾಗಿನೇ ಸೊ I guess ನಾನು ಈ ಮಂತ್ ಎಂಡ್ ನೆಕ್ಸ್ಟ್ ಮಂತಿಂದ ನಾನು ಮೇ ಬಿ ಫೀಸ್ನ ರಿವೈಸ್ ಮಾಡಬೇಕು ಸ್ವಲ್ಪ ಫೀಸು, because ನನಗೂ ಕೂಡ ಟ್ಯಾಕ್ಸ್ ಪೇಯಿಂಗ್ ಇರೋದ್ರಿಂದ ನನಗೆ ಅದರಲ್ಲಿ ಏನೂ ಯೂಸ್ ಆಗೋದಿಲ್ಲ. ಹಾಗಾಗಿನೇ ಒಂದು ಸ್ಮಾಲ್ ರೈಸಿಂಗ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಕಲಿಬೇಕು ಅನ್ನೋರು ಈ ಬ್ಯಾಚು ಇಲ್ಲ ನೆಕ್ಸ್ಟ್ ಬ್ಯಾಚಲ್ಲಿ ಜಾಯ್ನ್ ಆಗಿ ಕಲಿಯೋದಕ್ಕೆ ಟ್ರೈ ಮಾಡಿ. Because ಅದಾದಮೇಲೆ ನನ್ನನ್ನು ನೀವು ಕೂಡ ಎಕ್ಸ್ಪೆಕ್ಟ್ ಮಾಡಬೇಡಿ ನನಗೆ ಆ ಲೈಕ್ ಡಿಸ್ಕೌಂಟ್ ಕೊಡಿ ಅದು ಇದು ಅಂತ. ಓಲ್ಡ್ ಸ್ಟೂಡೆಂಟ್ಸ್ಗಳು ಅಷ್ಟೇ, ಯಾರು ಜಾಯ್ನ್ ಆಗಿ ಕಲಿಬೇಕು ಅನ್ನೋರು ನಿಮಗೆ ಆಲ್ರೆಡಿ ಒಂದು ಉತ್ತಮ ಡಿಸ್ಕೌಂಟೇ ಇದೆ. ಸೊ ನಿಮಗೆ ಅದಕ್ಕಿಂತ ಕಡಿಮೆ ಡಿಸ್ಕೌಂಟು ನಾನೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಸೊ ನಿಮ್ಗೆ ಏನೇ ಇದ್ರೂ ನಿಮ್ಮದು ಲಾಸ್ಟ್ ಪೇಮೆಂಟ್ ಮಾಡಿರೋ ಸ್ಕ್ರೀನ್ಶಾಟ್ ಕಳಿಸ್ಕೊಡಿ, ಗೈಡ್ ಮಾ ನಾನು ನಿಮಗೆ ಡೀಟೇಲ್ಸ್ ಶೇರ್ ಮಾಡ್ತೀನಿ, ಎಷ್ಟು ಡಿಸ್ಕೌಂಟ್ ಆಗುತ್ತೆ ನಿಮಗೇನು ಅಂತ. ಅದ್ರ ಮೇಲೆ ನೀವು ಪೇ ಮಾಡಿ ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ, because ಇದು ತುಂಬ ಈಸಿ ಆಗಿಂತ ಏನೂ ಇಲ್ಲ. ಮಾರ್ಕೆಟ್ ವೆರಿ ಡಿಫಿಕಲ್ಟು. ಜಸ್ಟ್ ಏನಂದರೆ ನಮಗೆ ನಾಲೆಡ್ಜ್ ಇಂಪಾರ್ಟೆಂಟು. ಮಾರ್ಕೆಟ್ ಎಲ್ಲಿ ಹೋಗುತ್ತೆ ಏನು ಮಾಡುತ್ತೆ ಅನ್ನೋದ್ರ ಮೇಲೆ ನಮ್ಮ ಟ್ರೇಡಿಂಗ್ ನಿಂತಿರುತ್ತೆ. ಹಾಗಾಗಿನೇ same thing I followed, simple logic and done for the day. Friday happy, because ಈ ವೀಕಲ್ಲಿ ನಾನು ಪ್ರಾಪರ್ ಟ್ರೇಡ್ಸ್ ಕೂಡ ಮಾಡಿಲ್ಲ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಕ್ವಾಂಟಿಟಿ ಜಂಪ್ ಮಾಡಿಸ್ಕೊಂಡು ಟ್ರೇಡ್ ಮಾಡಿದ್ದೀನಿ ಅಷ್ಟೇ. ಹಾಗಾಗಿನೇ so I just done for the day. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದು ಇಲ್ಲ. ಆಲ್ಮೋಸ್ಟ್ ಫಿಫ್ಟಿ ನೈನ್ ತೌಸಂಡ್ ಮಾಡಿದ್ದೀನಿ. ಲೈಕ್ ನಿಮಗಿಲ್ಲಿ ಮೇಜರಾಗಿ ನೋಡಬೇಕಾಗಿರೋದು I took a ಕಾ ಪುಟ್ ಸೈಡ್ ಒಂದು ಒಂದು ಪುಟ್ ನಿಮಗೆ ಕಾಣಿಸ್ತಿದೆ. ಒಂದು ಕಾಲು ಉತ್ತಮವಾದ ಪ್ರಾಫಿಟು, ಇನ್ನೊಂದು ಕಾಲು, ಎರಡು ಕಾಲು, ಒಂದು ಪುಟ್ಟು, ಮೂರು ಟ್ರೇಡು, ಮೂರು ಕೂಡ ಪ್ರಾಫಿಟಲ್ಲಿ ಕ್ಲೋಸ್ ಮಾಡ್ಕೊಂಡಿದ್ದೀನಿ, ಆಯಿತಾ. ಸೊ ಎಕ್ಸಾಕ್ಟಾಗಿ ಮಾರ್ಕೆಟ್ ಎಲ್ಲಿ ನಾನು ಟ್ರೇಡ್ ಮಾಡಿದೆ, ಹೇಗೆ ಟ್ರೇಡ್ ಮಾಡೋದೆ ಅನ್ನೋ ಗೈಡ್ ಮಾಡ್ತೀನಿ. ಸೊ ನೀವು ಅದ್ರ ಕಡೆ ಫೋಕಸ್ ಮಾಡಿ, ಅದನ್ನು ಬಿಟ್ಟು ಈ ಪ್ರಾಫಿಟ್ ಲಾಸ್ ಕಡೆ ಥಿಂಗ್ಸ್ಗಳೆಲ್ಲ ಪ್ರೋ ಫೋಕಸ್ ಮಾಡಬೇಡಿ. Because ಇದು ನನ್ನ ಪ್ರಾಫಿಟ್ ಲಾಸು, ನಾನು ಇದ್ರ ಕಡೆ ತುಂಬ ಎಫರ್ಟ್ ಹಾಕಿದ್ದೀನಿ, ತುಂಬಾ ಟೈಮ್ ಕೊಟ್ಟು ಕಲ್ತಿದ್ದೀನಿ. ಸೊ ಹಾಗಾಗಿನೇ ಇದು ನನಗೆ ಪ್ರಾಫಿಟ್ ಆರ್ ಲಾಸ್ ಥರ ಕಾ ಇದಾಗೋದ್ಕಿಂತ ನನಗೆ ನಂದು ಆ ದುಡಿಮೆ ಅಂದ್ಕೊಳ್ತೀನಿ ಹೊರತು ಬೇರೆ ಯಾವುದ್ರ ಬಗ್ಗೆ ಥಿಂಕ್ ಮಾಡಲ್ಲ. ಸೊ ನೀವು ಕೂಡ ಅಷ್ಟೇ, ನಿಮ್ಮ ಎಫರ್ಟ್ನ ನೀವು ಇನ್ಕ್ರೀಸ್ ಮಾಡಿಕೊಂಡ್ರೆ ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಎಲ್ಲಿ ತನಕ ನೀವು ಎಫರ್ಟ್ ಹಾಕಲ್ಲ, ಆಲ್ವೇಸ್ ನೀವು ಕೂಡ ಆ ಮಾರ್ಕೆಟಲ್ಲಿ ಟಫ್ನೆಸ್ನ ಫೇಸ್ ಮಾಡ್ತಾ ಹೋಗ್ತೀರಾ. ಸೊ ಇವತ್ತಿಂದು ಲೈಕ್ ಸ ಲಾಜಿಕ್ ಎಕ್ಸ್ಪ್ಲೇನ್ ಮಾಡ್ತೀನಿ, ಅರ್ಥ ಮಾಡ್ಕೊಳ್ಳಿ. ಮಾರ್ಕೆಟಲ್ಲಿ ಇದು ನಮಗೆ ಎಕ್ಸಾಕ್ಟಾಗಿ ಲೈಕ್ ಈ ಲೆವೆಲ್ಸಿಗೆ ಬಂದರೆ ನಾವು ಎಕ್ಸಾಕ್ಟ್ ಪುಟ್ನ ಶಾರ್ಟ್ ಮಾಡ್ಬೋದು ಅನ್ನೋದು ಗೊತ್ತಿತ್ತು. ಇದು ನಮ್ಮ ಲಕ್ಷ್ಮಣ್ ರೇಖೆ. ಸೊ ಇದರಿಂದ ಮಾರ್ಕೆಟ್ ಮೇಲೆ ಹೋದರೆ ಡೆಫಿನೆಟಾಗಿ ಮಾರ್ಕೆಟಲ್ಲಿ ಒಂದು ಫಾಸ್ಟ್ ಅಪ್ ಮೂವ್ ಕೂಡ ಆಗುತ್ತೆ ಅನ್ನೋದು ಕೂಡ ಗೊತ್ತಿತ್ತು. ಮಾರ್ಕೆಟಲ್ಲಿ ಲೈಕ್ ಇಲ್ಲಿಂದ ಕೆಳಗಡೆಗೆ ಬಂದರೆ ನಮಗೆ ಎಕ್ಸಾಕ್ಟಾಗಿ ಮಾರ್ಕೆಟ್ ಈ ಲೆವೆಲಿಂದ ಕೆಳಗಡೆಗೆ ಬಂದರೆ ನಾವು ಕಂಪ್ಲೀಟಾಗಿ ಮಾರ್ಕೆಟಲ್ಲಿ ಒಂದು ಸೆಲ್ಲಿಂಗ್ ಸೈಡ್ನ ನೋಡೋಣ ಅಂತ ಮಾ ಎಲ್ರಿಗೂ ನನ್ನ ಸ್ಟೂಡೆಂಟ್ಸ್ಗೆಲ್ರಿಗೂ ನಾನು ಗೈಡ್ ಮಾಡಿದೆ, ಓಕೆನಾ. ಸೇಮ್ ಲಾಜಿಕ್ನ ಗೈಡ್ ಮಾಡಿದೆ. ಸೊ ಇದರಿಂದ ಕೆಳಗಡೆ ಬಂದರೆ will go for selling side, otherwise will go for ಗ ಬೈಯಿಂಗ್ ಮೂರೂ ಕೂಡ ಲಾಜಿಕ್ಸ್ನ ಎಕ್ಸ್ಪ್ಲೈನ್ ಮಾಡಿ ಅವರಿಗೆ ಗೈಡ್ ಮಾಡಿದೆ ಮಾರ್ಕೆಟಲ್ಲಿ. ಬಟ್ ಇವತ್ತು ಎಕ್ಸಾಕ್ಟಾಗಿ ಮಾರ್ಕೆಟ್ ಏನು ಮಾಡ್ತು, ಫಸ್ಟ್ ಕ್ಯಾಂಡಲೇ ನಮ್ಮ ರೆಸಿಸ್ಟೆನ್ಸಿಂದ ಕೆಳಗಡೆ ಶಾರ್ಪ್ ಸೆಲ್ಲಿಂಗ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, ಓಕೆನಾ. ಸೊ ಎಕ್ಸಾಕ್ಟಾಗಿ ಶಾರ್ಪ್ ಸೆಲ್ಲಿಂಗ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ, because first candle trade ಮಾಡ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿನೇ ಜಸ್ಟ್ ವೆಯ್ಟ್ ಮಾಡ್ತಾ ಇದ್ದೆ ನಾನು, ಲೈಕ್ ಎಲ್ಲಿಂದ ಮಾರ್ಕೆಟ್ ಕೆಳಗಡೆ ಬರ್ಬೋದು ಅಂತ. ಎಕ್ಸಾಕ್ಟಾಗಿ ಮಾರ್ಕೆಟು ಲೈಕ್ ಈ ಲೆವೆಲಿಂದ ಕೆಳಗಡೆಗೆ ಬಂದು ನೆಕ್ಸ್ಟು ಇಲ್ಲಿ ಹೋಲ್ಡ್ ಮಾಡ್ತಿತ್ತು. ಲೈಕ್ ನಾನು ಅಂದ್ಕೊಂಡೆ ಇಲ್ಲಿ ತನಕ ಬರ್ಬೋದೇನೋ ಮಾರ್ಕೆಟ್ ಅಂತ. ಮಾರ್ಕೆಟ್ ಬರಲಿಲ್ಲ, ಅಲ್ಲಿಗಿಂತ ಒಂದು ಎರಡು ಮೂರು ಪಾಯಿಂಟಲ್ಲೇ ರಿಟರ್ನ್ ರಿಟರ್ನ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನಂದು ಲೈಕ್ ಪುಟ್ ಸೈಡ್ ಟ್ರೇಡ್ ಏನು ನೋಡ್ತೀರಲ್ಲ, ಈ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ನಾನು ತೊಗೊಂಡೆ. ಇಲ್ಲಿಗೆ ಬರೋಷ್ಟರಲ್ಲಿ ನಾನು ಪ್ರಾಫಿಟ್ನ ಬುಕ್ ಮಾಡಿದ್ದೀನಿ. ರೀಸನ್ ಇಷ್ಟೇ, ಮಾರ್ಕೆಟಲ್ಲಿ ಲೈಕ್ ಶಾರ್ಪ್ ಸೆಲ್ಲಿಂಗ್ ಬರ್ಬೋದು, ಬಟ್ ನನ್ನ ಕಾನ್ಫಿಡೆನ್ಸ್ ಇಲ್ಲಿದ್ದು ಇಲ್ಲಿರಲ್ಲ. ಹಾಗಾಗಿನೇ ಇಲ್ಲಿಂದ ಇಲ್ಲಿಗೆ ನಾನು ಇಲ್ಲಿಂದ ತೊಗೊಂಡಿದ್ದರೆ ಬೆಳಗ್ಗೆನೇ ಉತ್ತಮವಾದ ಪ್ರಾಫಿಟ್ ಆಗ್ತಿತ್ತು. ಜಸ್ಟ್ ಸ್ಮಾಲ್ ಇದು ಫಸ್ಟ್ ಫೈವ್ ಮಿನಿಟ್ಸ್ ಅದರಿಂದ ವೆಯ್ಟ್ ಮಾಡ್ತಾಯಿದ್ದೆ, ರಿಟ್ರೇಸ್ಮೆಂಟ್ ಬರುತ್ತೆ ಬರುತ್ತೆ ಅಂತ, because it's a sharp selling zone ಆಗಿತ್ತು. ಸೊ ಈ ಒಂದು ಸ್ಟೂಡೆಂಟ್ಸ್ಗಳ ಮೆಸೇಜಸ್ ಕೂಡ ನಾನು ಇನ್ನೂ ನೋಡಿಲ್ಲ, ನಿಮ್ಗಳಿಗೆ ನಾನು ರಿಪ್ಲೈ ಮಾಡ್ತೀನಿ. Because ಇದು ನಾನು ಏನಕ್ಕೆ ಲಾಜಿಕ್ ಇಲ್ಲಿ ತೊಗೊಂಡಿದ್ದೀನಿ ಅನ್ನೋದು ಒಂದು ಥಿಂಗ್ಸ್ ಆದರೆ, ಇನ್ನೊಂದು ನೀವು ಲೈಕ್ ನೀವು ಟ್ರೇಡ್ ಮಾಡಿರೋದು ನಿಮ್ಮ ಪ್ರಾಫಿಟ್ ಆರ್ ಲಾಸ್ ಹೇಳಿರ್ತೀರ, ಅದ್ರ ಬಗ್ಗೆನೂ ಗೈಡ್ ಮಾಡ್ತೀನಿ, don't worry. So ಅದಾದಮೇಲೆ ಸೆಕೆಂಡ್ ಟ್ರೇಡ್ ನಾನು ಕಾಲ್ ಸೈಡ್ ಟ್ರೇಡ್ ಎಲ್ಲಿ ಮಾಡಿದ್ದು, ಇಲ್ಲೆಲ್ಲೂ ಟ್ರೇಡ್ ಮಾಡಲಿಲ್ಲ, ಓಕೆನಾ. ನಾನು ವೆಯ್ಟ್ ಮಾಡ್ತಾ ಕೂತಿದ್ದೆ, ಮಾರ್ಕೆಟ್ ಮೇ ಬಿ ಸ್ವಲ್ಪ ಸೈಡ್ ವೇಸ್ ಬೀಳ್ಬೋದು, ಸೈಡ್ ವೇಸ್ ಬಿದ್ದು ಎನಿವೇಸ್ ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡಿದರೆ ನಾವು will go for one more side put, because ಇದು last hope of the sellers hope ಅಂತ. ಎಕ್ಸಾಕ್ಟಾಗಿ ಮಾರ್ಕೆಟು ಅಗೇನ್ ಈ ಕ್ಯಾಂಡಲ್ ಫಾರ್ಮ್ ಆಯಿತು. ಟ್ವೆಂಟಿ ಫೈವ್ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಏನು ಶಾರ್ಟ್ ಮಾಡ್ಕೊಂಡು ಕೂತಿದ್ರು ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಂತ, ಅವರು ಎಲ್ಲರೂ ಈ ಕ್ಯಾಂಡಲಲ್ಲಿ ಟ್ರ್ಯಾಪ್ ಆದರು, ಓಕೆನಾ. ಸೊ ಈ ಕ್ಯಾಂಡಲಲ್ಲೇ ನಾನು ಆಲ್ಮೋಸ್ಟ್ ಇಲ್ಲಿಗೆ ಬಂದು ಟಚ್ ಆಗಿ ರಿಟರ್ನ್ ಆಗೋದ್ರೊಳಗಡೆ ಒಂದು five hundred twenty five thousand five ಹಂಡ್ರೆಡ್ದು ಪುಟ್ ತೊಗೊಂಡಿದ್ದೀನಿ. ಎಕ್ಸಾಕ್ಟಾಗಿ ಇಲ್ಲಿಂದ ಪುಟ್ ತೊಗೊಂಡಿದ್ದೀನಿ. ನಾನು ಸ್ಮಾಲ್ ಪ್ರಾಫಿಟಲ್ಲಿ ಎಕ್ಸಿಟ್ ಆದೆ, because ದಿನ ಟಾರ್ಗೆಟ್ ಆಲ್ರೆಡಿ ರೀಚ್ ಆಗಿರೋದ್ರಿಂದ ಸ್ಮಾಲ್ ಪ್ರಾಫಿಟಲ್ಲಿ ಎಕ್ಸಿಟ್ ಆದೆ. ಎಕ್ಸಿಟ್ ಆಗಿದ್ದು ರೀಸನ್ ಕೂಡ ಇನ್ನೊಂದು, because it's a pure resistance zone ಇದು. ಇದನ್ನು ನಾನು ತೊಗೊಂಡಿದ್ದ ರೀಸನ್ ಇಷ್ಟೇ, ಈ ಸೆಲ್ಲರ್ಸು ಟ್ರ್ಯಾಪ್ ಆಗಿದ್ದಾರೆ. ಸೊ ಇಲ್ಲಿಂದ ಮೇಲೆ ಹೋದರೆ I can go for one put side trade ಅಂತ ತೊಗೊಂಡಿದ್ದು. I just finished. ಅದಾದಮೇಲೆ ವೆಯ್ಟ್ ಮಾಡ್ತಿದ್ದೆ ಮಾರ್ಕೆಟಲ್ಲಿ ಮೇ ಬಿ ಈ ಲೆವೆಲ್ನ ಬ್ರೇಕ್ಔಟ್ ಆಗ್ಬೋದು ಅಂತ. ಎಕ್ಸಾಕ್ಟಾಗಿ ಮಾರ್ಕೆಟು ಆ ಲೆವೆಲ್ನ ಬ್ರೇಕ್ಔಟ್ ಆಯಿತು. ಬ್ರೇಕ್ಔಟ್ ಆಗಿ ನಾನು ಯೂಶ್ವಲಿ ಬ್ರೇಕ್ಔಟ್ ಆದಮೇಲೆ ಸ್ಮಾಲ್ ರಿಟ್ರೇಸ್ಮೆಂಟಿಗೆ ವೆಯ್ಟ್ ಮಾಡಿದೆ. I took a trade here. ಇಲ್ಲಿಂದ ಆಲ್ಮೋಸ್ಟ್ ಇಲ್ಲಿ ತನಕ ಮಾರ್ಕೆಟ್ ನನಗೆ ಒಂದು ಉತ್ತಮವಾದ ಮುನ್ನ ಕೊಟ್ಟಿದೆ. ಆಲ್ಮೋಸ್ಟ್ ಅದರಲ್ಲಿ ಒಂದು ಹದಿನೆಂಟು ಪಾಯಿಂಟ್ ಏನೋ, ಹದಿನೈದು ಹದಿನಾರು ಪಾಯಿಂಟ್ ಹದಿನೇಳು ಪಾಯಿಂಟ್ ಏನೋ ಇಮಿಡಿಯೇಟ್ ಕ್ಯಾಪ್ಚರ್ ಆಯಿತು ನನಗೆ. Just done finish for the day. So ಅದೇ ಥರ ಹೇಳೋದು ಮೂರು ಲಾಜಿಕ್ ಇಷ್ಟೇ, ಈ ಲೆವೆಲ್ನ ಬ್ರೇಕ್ಔಟ್ ಮಾಡಿದರೆ ಮಾರ್ಕೆಟು ಎಕ್ಸಾಕ್ಟಾಗಿ ಅಪ್ಸೈಡ್ ಹೋಗುತ್ತೆ ಅಂತ. ಇವಾಗ ನೋಡಿ ಇದೇ ಲೆವೆಲ್ನ ಸಪೋರ್ಟ್ ರೆಸಿಸ್ಟೆನ್ಸಾಗಿ ಹೋಲ್ಡ್ ಮಾಡ್ತಾ ಇದೆ market, because already sellers trap ಆಗಿದ್ದಾರೆ. ಬೈಯರ್ಸ್ಗಳು ಎನಿ ರಿಟ್ರೇಸ್ಮೆಂಟ್ ಬೈಯರ್ಸ್ ಟ್ರೈ ಮಾಡ್ತಿದ್ದಾರೆ ಹೋಲ್ಡ್ ಮಾಡಲಿಕ್ಕೆ. ಸೊ ಇಲ್ಲಿಂದ ಏನಾಗ್ಬೋದು, ಅಂಟಿಲ್ ಅನ್ಲೆಸ್ ಮಾರ್ಕೆಟ್ ಇವತ್ತಿನ ಲೋ ಈ ಲೆವೆಲಿಂದ ಕೆಳಗಡೆ ಟ್ವೆಂಟಿ ಫೈವ್ ತೌಸಂಡ್ ಫೋರ್ ಫಿಫ್ಟಿಯಿಂದ ಕೆಳಗಡೆ ಟ್ರೇಡ್ ಮಾಡೋವರೆಗೂ ಯಾವುದೇ ಕಾರಣಕ್ಕೂ ಸೆಲ್ಲಿಂಗ್ ಸೈಡ್ ಟ್ರೇಡ್ ಮಾತ್ರ ಮಾಡಲಿಕ್ಕೆ ಹೋಗಲೇಬೇಡಿ, ಓಕೆನಾ? ಸೊ ಅಲ್ಲಿಂದ ಕೆಳಗಡೆ ಹೋದರೆ ಮಾತ್ರ ನೀವು ಸೆಲ್ಲಿಂಗ್ ಸೈಡ್ ಟ್ರೇಡ್ನ ಮಾಡಿ, ಅದರ್ವೈಸ್ ನೀವು ಯಾವುದೇ ಕಾರಣಕ್ಕೂ ಸೆಲ್ಲಿಂಗ್ ಸೈಡ್ ಟ್ರೇಡ್ನ ಮಾಡಬೇಡಿ. Because ಈ this is the zone market ಕಂಪ್ಲೀಟಾಗಿ ಇಲ್ಲೇ ರೌಂಡ್ ಆಫ್ ಮಾಡುತ್ತೆ. ಬೈಯರ್ಸು ಬೈ ಆ್ಯಂಡ್ ಡಿಪ್ಪಲ್ಲಿ ಮಾರ್ಕೆಟ್ನ ಟ್ರೈ ಮಾಡ್ತಾರೆ ತೊಗೊಳ್ಳಿಕ್ಕೆ. ಈ ಲೆವೆಲ್ ಲೋಯಿಂದ ಕೆಳಗಡೆ ಬಂದ್ರೇ ಬೈಯರ್ಸ್ ಪ್ಯಾನಿಕ್ ಆಗೋದು. ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ಬೈಯರ್ಸ್ಗಳು ಕೂಡ ಪ್ಯಾನಿಕ್ ಆಗೋದಿಲ್ಲ. ಹಾಗಾಗಿನೇ ನಿಮಗೆ ಅದೇ ಥರನೇ ನಾನು ಕೂಡ ಗೈಡ್ ಮಾಡ್ತಿರೋದು ನಿಮಗೆ. ಸೊ ಬೈಯರ್ಸ್ ಪ್ಯಾನಿಕ್ ಆಗಲ್ಲ ಅಂದಮೇಲೆ ನೀವು ಯಾವುದೇ ಕಾರಣಕ್ಕೂ ಆ ಲೆವೆಲ್ಸ್ಗಳಲ್ಲಿ ಟ್ರೇಡ್ ಮಾಡಲಿಕ್ಕೆ ಹೋಗಬೇಡಿ. ಸಿಂಪಲ್ ಲಾಜಿಕ್, ಓಕೆನಾ? ಸೊ ಇದಕ್ಕಿಂತ ಎಕ್ಸ್ಟ್ರಾ ಎಕ್ಸ್ಪ್ಲನೇಷನ್ ನಿಮಗೇನು ಬೇಕಿಲ್ಲ ಅಂದ್ಕೊಳ್ತೀನಿ. Because clear ಕಟ್ಟಾಗಿ ಮಾರ್ಕೆಟ್ ಏನು ಮಾಡಿದೆ, ಎಂತ ಮಾಡಿದೆ ಅನ್ನೋದು ಕೂಡ ಗೈಡ್ ಮಾಡಿದ್ದೀನಿ. ಸೊ ಕ್ಲಾಸಿಗೆ ಇವತ್ತು ಜಾಯ್ನ್ ಆಗ್ತೀನಿ ಅನ್ನೋರು ಇವತ್ತಿಂದ ಫ್ರೆಶ್ ಬ್ಯಾಚ್ ಜಾಯ್ನ್ ಆಗಿ ಕಲೀರಿ. ಇವಾಗ ನಿಮಗೆ ಇಷ್ಟು ಟ್ರೇಡ್ ಮಾಡಬೇಕಾದ್ರೆ ನನ್ನ ಮೈಂಡ್ಸೆಟ್ಟಲ್ಲಿ ಇದ್ದಿದ್ದೇನು, ಸಿ ಓಪನ್ ಇಂಟ್ರೆಸ್ಟಲ್ಲಿ ಇವೆಲ್ಲದು ನಿಮಗೆ ಥಿಂಗ್ಸ್ಗಳನ್ನ ಹೇಳೋಲ್ಲ ಅದು, ಓಕೆನಾ? ಓಪನ್ ಇಂಟ್ರೆಸ್ಟ್ ನೋಡಿ ನೀವು ಪ್ರೀಮಿಯಂ ಚಾರ್ಟ್ ನೋಡಿ ಟ್ರೇಡ್ ಮಾಡೋದ್ರೊಳಗಡೆ ನಿಮ್ಮ ಬಸ್ಸು ನಿಮ್ಮ ಬಸ್ ಸ್ಟಾಪಿಂದ ಮುಂದಕ್ಕೆ ಹೋಗಾಗಿರುತ್ತೆ. ಸಿಂಪಲ್ ಲಾಜಿಕ್ ನಾನು ಯೂಸ್ ಮಾಡಿದ್ದು, ಇಲ್ಲಿಂದ ಶಾರ್ಪ್ ಸೆಲ್ಲಿಂಗ್ ಬಂದಿದೆ, ಮಾರ್ಕೆಟ್ ಅಗೇನ್ ಈ ಲೆವೆಲಿಗೆ ಬಂದಿದೆ. If it is breaks definite market will go upside, went upside. So upside ಹೋದ್ಮೇಲೆ ಒಂದು ಪುಲ್ ಬ್ಯಾಕ್ ಕೊಟ್ಟೇ ಕೊಡುತ್ತೆ. First pull back, first pull ಬ್ಯಾಕಲ್ಲಿ I took a trade, second trade I finished. ಇಷ್ಟೇ ಲಾಜಿಕ್ ನಾನು ಯೂಸ್ ಮಾಡಿರೋದು. ಸೊ ಅದನ್ನು ಬಿಟ್ಟು ಲೈಕು ಈ ಮೂರು ಲೈನ್ಸಲ್ಲಿ ಬೆಳಗ್ಗೆನೇ ಟ್ರೇಡ್ ಮಾಡಿದವ್ರಿಗೆ ಉತ್ತಮ ಶಾರ್ಪ್ ಪುಟ್ ಸೈಡ್ ಕೂಡ ಟ್ರೇಡ್ ಕೊಟ್ಟಿದೆ. ನಮ್ಮ ಟ್ರೇಡಿಂಗ್ ಸಿಸ್ಟಮ್ ಪ್ರಕಾರನೇ ಹೇಳಬೇಕು ಅಂದರೆ this is the level, picture ಪರ್ಫೆಕ್ಟಾಗಿ ಟಚ್ ಮಾಡಿ ರಿಟರ್ನ್ ಬಂತು. ಇಲ್ಲಿ ತೊಗೊಂಡ್ರು ಪುಟ್ ಸೈಡ್ ಪ್ರಾಫಿಟ್ಟು, ಅದನ್ನು ಬ್ರೇಕ್ಔಟ್ ಆದಮೇಲೆ ನೀವು ರಿಟ್ರೇಸ್ಮೆಂಟಲ್ಲಿ ತೊಗೊಂಡ್ರು ಕಾಲ್ ಸೈಡ್ ಪ್ರಾಫಿಟ್. ಇದಕ್ಕಿಂತ ಈಸಿ ಎಂಥದ್ದಿದೆ ಮಾರ್ಕೆಟಲ್ಲಿ? ಸೊ ನಿಮಗೆ ಮಾರ್ಕೆಟ್ನ ನೋಡೋ ವೇನ ಚೇಂಜ್ ಮಾಡ್ಕೊಳ್ಳಿ, ಡೆಫಿನೆಟಾಗಿ ನೀವು ಕೂಡ ಮಾರ್ಕೆಟಲ್ಲಿ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಆ್ಯಂಡ್ ಇದನ್ನು ಹೇಗೆ ಡ್ರಾ ಮಾಡಬೇಕು, ಯಾವ ಥರ ಯೂಸ್ ಮಾಡಬೇಕು, ಆ್ಯಂಡ್ ಇದು it is work for forex, it work for M C X, it work for every ನಿಮಗೆ ಸ್ಟಾಕ್ಸ್, ಲಿಕ್ವಿಡಿಟಿ ಇರೋಂಥ ಸ್ಟಾಕ್ಸ್ ಎಲ್ಲದರಲ್ಲೂ ಇದು ಪಿಕ್ಚರ್ ಪರ್ಫೆಕ್ಟಾಗಿ ವರ್ಕ್ ಆಗುತ್ತೆ. ಏನಕ್ಕೆ ವರ್ಕ್ ಆಗುತ್ತೆ ಅಂದರೆ it's a pri basic price action tool ಇದು. ಸೊ ಅದಕ್ಕೋಸ್ಕರನೇ ಇದನ್ನು ನಾನು ಕಲಿಬೇಕಾದ್ರೂ ನಾನು ಇದನ್ನು ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಸಿಕ್ಸ್ ಮಂತ್ ತನಕ ನಾನು ಟ್ರೇಡ್ ಮಾಡಿ ಕಲಿತು ಕಲಿತು ಮಾಡಿರೋದು. ಸೊ ಇದೇನು ಒಂದು ದಿನಕ್ಕೆ ಆಗಿರುವಂಥದ್ದಲ್ಲ, ಹಾಗಾಗಿನೇ ನಿಮಗೆ ಇದನ್ನು ಗೈಡ್ ಮಾಡ್ತಿರೋದು. ಸೊ ನಿಮ್ಮ ಬೌಂಡ್ರಿ ಸರ್ಕಲಿಂದ ಹೊರಗಡೆ ಬನ್ನಿ ಬ ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಮ ಬೌಂಡ್ರಿಯಿಂದ ಹೊರಗಡೆ ಬನ್ನಿ ಬನ್ನಿ ಅಂತ ಯಾಕೆ ಹೇಳ್ತೀನಿ, ರೀಸನ್ ಇಷ್ಟೇ. ಸಿ ಮಾರ್ಕೆಟ್ನ ನೀವು ನೋಡೋ ವೇ, ಅರ್ಥ ಮಾಡ್ಕೊಳ್ಳೋ ವೇ ಎರಡೂ ಕೂಡ ಡಿಫ್ರೆಂಟ್ ಇರುತ್ತೆ. ಎರಡೂ ಕೂಡ ನೀವು ಚೇಂಜ್ ಮಾಡ್ಕೊಂಡ್ರೇ ನೀವು ಮಾರ್ಕೆಟಲ್ಲಿ ಪ್ರಾಫಿಟಬಲ್ ಟ್ರೇಡರ್ ಆಗ್ಲಿಕ್ಕೆ ಸಾಧ್ಯ. ಅದರ್ವೈಸ್ ನಿಮಗೆ ಪ್ರಾಫಿಟಬಲ್ ಟ್ರೇಡರ್ ಆಗಲಿಕ್ಕೆ ಬೇರೆ ಯಾವ ಥರದ್ದು ಎಕ್ಸ್ ವೈ ಝೆಡ್ ಆಪ್ಷನ್ಸ್ ಇಲ್ಲ ಮಾರ್ಕೆಟಲ್ಲಿ, ಓಕೆನಾ? So once you become profitable trader, your mind set will work like a like market ಇಲ್ಲಿಂದ ಇಲ್ಲಿ ಹೋಗ್ಬೋದು, ದಿನ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ ಬಗ್ಗೆ ನೋಡೋಣ, ಇದರಲ್ಲಿ ಇನ್ನೂ ಏನಾದರೂ ಅಕ್ಯುರಸಿ ಇನ್ಕ್ರೀಸ್ ಮಾಡ್ಕೊಬೋದಾ, ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಹೋಗ್ತೀರಾ. ಸೇಮ್ ವೇ ಸೇಮ್ ಲಾಜಿಕ್ ನಾನು ಕೂಡ ಅಪ್ಲೈ ಮಾಡ್ಕೊಂಡಿದ್ದು, ಹಾಗಾಗಿನೇ ನನಗೂ ಕೂಡ ಈಸಿ ಆಗಿದ್ದು ಕೂಡ ಇದು. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಯಾರು ಇವಾಗ ಜಾಯ್ನ್ ಆಗಿ ಕಲಿತೀನಿ ಅನ್ನೋರು ಡೆಫಿನೆಟಾಗಿ ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ, ಫೀಸ್ ಕಡೆ ಥಿಂಕ್ ಮಾಡಬೇಡಿ. Because I kept only two thousand rupees, ಅದೇ ರೀಸನ್ನು. Because ರೀ ಫೀಸ್ ಎಕ್ಸ್ಟ್ರಾ ಇಟ್ಕೊಂಡು ನನಗೆ ಅದರಲ್ಲಿ ಬರೋವಂಥದ್ದು ಏನೂ ಇಲ್ಲ. ನನಗೇನು ಕಲಿಸ್ಬೇಕಾದ್ರೆ ಫ್ರೀಯಾಗಿ ಕಲಿಸಿದ್ರೆ ಯಾರಿಗೂ ಅದು ಯೂಸ್ ಆಗೋಲ್ಲ. ಅದಕ್ಕೆ ಒಂದು ಮಿನಿಮಮ್ ಸ್ಮಾಲ್ ಅಮೌಂಟ್ ಇರಲಿ ಅಂತ that is my friends suggestion ಮಾಡಿದ್ದಕ್ಕೆ ಅದನ್ನ ಇಟ್ಕೊಂಡು ನಾನು ಟ್ರೇಡ್ ಮಾಡ್ತಾಯಿದ್ದೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಆಫ್ ಇದೆ ಆ್ಯಸ್ ಯೂಶುವಲ್ ನಿಮಗೆ ಎಲ್ಲರಿಗೂ ಹೇಳೋ ಥರನೇ. ಆ್ಯಂಡ್ ಮೋರ್ ಓವರ್ ಲೈಕ್ ಕೆಲವ್ರದ್ದು ಮೆಸೇಜಸ್ ನೋಡಿದೆ, ಸರ್ ನನಗೆ ಝೀರೋ ನಾಲೆಡ್ಜ್ ಇದೆ, ಈ ಕ್ಲಾಸ್ ಜಾಯ್ನ್ ಆಗ್ಬೋದು? ನೋ, ಯಾಕೆಂದರೆ ಇಲ್ಲಿ ನಾನು ನಿಮಗೆ ಯಾವುದೇ ಥರದ ಸ್ಟಾಕ್ಸು ಸೆಲೆಕ್ಷನ್ಸ್ ಬಗ್ಗೆ ಆಗಲಿ ಗೈಡ್ ಮಾಡಲ್ಲ, ಇಲ್ಲ ಯಾವುದೇ ಥರದ ಬೇಸಿಕ್ಕು ಕಬ್ಬು ಕಾಲ್ ಅಂದ್ರೇನು, ಪುಟ್ ಅಂದ್ರೇನು, ಓಪನ್ ಇಂಟ್ರೆಸ್ಟ್ ಅಂದ್ರೇನು, ಬೇರೆ ಥಿಂಗ್ಸ್ ಬಗ್ಗೆ ಗೈಡ್ ಮಾಡಲ್ಲ. ನನಗೇನು ಗೊತ್ತಿದೆ it's a kind of like ಸ್ವಲ್ಪ ಅಡ್ವಾನ್ಸ್ ಕಾನ್ಸೆಪ್ಟನ್ನ ನಿಮಗೆ ಪುಷ್ ಮಾಡಿ ಹೇಳ್ಕೊಡ್ತೀನಿ ಇದರಲ್ಲಿ. Because advance concept push ಮಾಡೋದ್ರಿಂದಲೇ ನಮಗೆ ಇದು ಅರ್ಥ ಆಗೋದು ಕೂಡ. ಹಾಗಾಗಿನೇ ಸೊ ಅಷ್ಟನ್ನೇ ನಾನು ನಿಮಗೆ ಗೈಡ್ ಮಾಡ್ತಿರೋದು. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ ಕಲೀರಿ, because ಅದಕ್ಕಿಂತ ಎಕ್ಸ್ಟ್ರಾ ಬೇಕಿಲ್ಲ ಮಾರ್ಕೆಟಲ್ಲಿ ಕಲಿಯೋಂಥವ್ರಿಗೆ. ನಿಮಗೆ ಏನು ಬೇಸಿಕ್ ಅಡ್ವಾನ್ಸ್ ಥಿಂಗ್ಸ್ ಏನಿರುತ್ತೆ ಅದಕ್ಕಿಂತ ಎಕ್ಸ್ಟ್ರಾ ಥಿಂಗ್ಸ್ಗಳ ನೆಸಸರಿ ಇರೋದಿಲ್ಲ. ಹಾಗಾಗಿ ಓಕೆ, ಲೈಕ್ ಕಲಿಯೋಂಥವ್ರು ಆರಾಮ್ಸೆ ಜಾಯ್ನ್ ಆಗಿ ಕಲೀರಿ. Thank you all, happy weekend.